ಹಾಯ್, Ahara vahini ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ತುಂಬಾ ಸಿಂಪಲ್ ಆದ ಹಣ್ಣುಗಾಯಿ ಮೆಣಸಿನ್ಕಾಯಿ ಚಟ್ನಿ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸುಲಭ ಹಾಗೂ ಈಸಿಯಾದ ರೆಸಿಪಿ ಫ್ರೆಂಡ್ಸ್. ಇದನ್ನು ನೀವು ಚಟ್ನಿ ಮಾಡಿಟ್ಟುಕೊಂಡರೆ ಒಂದು ವರ್ಷದವರೆಗೆ ಹಾಗೇ ಇರುತ್ತೆ. ಆದರೆ ಹಣ್ಣುಗಾಯಿ ಮೆಣಸಿನಕಾಯಲ್ಲಿ ನೀರಿನ ಅಂಶ ಇರಬಾರದು, ಏಕೆಂದರೆ ನೀರಿನ ಅಂಶ ಇದ್ದರೆ ಬೇಗನೆ ಚಟ್ನಿ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಒಂದು ಬಟ್ಟೆಯಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಒರೆಸಿಕೊಳ್ಳಬೇಕು. ಅರ್ಧ ಕೆ ಜಿ ಹಣ್ಣುಗಾಯಿ ಮೆಣಸಿನ್ಕಾಯಿ. ಈ ಮೆಣಸಿನಕಾಯಿ ಒಳಗೂ ಕೂಡ ನೀರು ನೀರು ಹೋಗಿರಬಾರದು. ಅದಕ್ಕೋಸ್ಕರ ಇವು ಮೆಣಸಿನಕಾಯನ್ನು ಹಾಗೆ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಬಟ್ಟೆಯಿಂದ ಒರೆಸಿಕೊಳ್ಳಬೇಕು. ಒರೆಸಿದ ಮೇಲೆ ಸ್ವಲ್ಪ ಇದನ್ನು ಆರಲು ಬಿಡಿ. ಹೀಗೆ ಇದಕ್ಕೆ ಬೇಕಾಗಿರುವುದು ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಇಪ್ಪತ್ತೈದು ಗ್ರಾಮಿನಷ್ಟು ಬೆಳ್ಳುಳ್ಳಿ ಹಾಗೂ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಬೆಲ್ಲ, ಒಂದು ಲೆಮನ್ ಗಾತ್ರದಷ್ಟು ಹುಣಸೆಹಣ್ಣು. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ಕೂಡ ತೆಗೆದುಕೊಳ್ಳಬಹುದು. ಇದಕ್ಕೆ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಳ್ಳಿ. ನಾವು ಚೆನ್ನಾಗಿ ಒರೆಸಿಟ್ಟುಕೊಂಡ ಹಣ್ಣುಗಾಯಿ ಮೆಣಸಿನಕಾಯನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ಇಪ್ಪತ್ತೈದು ಗ್ರಾಮಿನಷ್ಟು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆದು ಈ ಮೆಣಸಿನಕಾಯಿಗೆ ಹಾಕಿಕೊಳ್ಳಿ. ನೋಡಿ, ಹಾಗೆ ಇದಕ್ಕೆ ಜೀರಿಗೆ ಒಂದು ಟೇಬಲ್ ಸ್ಪೂನಿನಷ್ಟು ಜೀರಿಗೆ ಕೂಡ ಇದಕ್ಕೆ ಹಾಕಿಕೊಳ್ಳಬೇಕು. ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಬೆಲ್ಲವನ್ನು ಹಾಕಿ, ನಿಮಗೆ ಜಾಸ್ತಿ ಬೇಕಂದ್ರೂ ಕೂಡ ಹಾಕಿಕೊಳ್ಳಬೇಕು. ಒಂದು ಲೆಮನ್ ಸೈಜ್ ಲೆಮನ್ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿಕೊಳ್ಳಬೇಕು. ನಿಮಗೆ ಖಾರ ಜಾಸ್ತಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಕೂಡ ಹಾಕಿಕೊಳ್ಳಬಹುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಒಂದು ರೌಂಡ್ ಮಿಕ್ಸಿ ಹೊಡೆದ ಮೇಲೆ ಇದಕ್ಕೆ ಕರಿಬೇವನ್ನು ಕೂಡ ಹಾಕಿಕೊಳ್ಳಬೇಕು. ಇದನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿಕೊಳ್ಳಿ. ಇದು ಸ್ವಲ್ಪ ಅಂಟಂಟು ಬರುತ್ತೆ, ಆ ಥರದಲ್ಲಿ ಚೆನ್ನಾಗಿ ರುಬ್ಬಿಕೊಂಡರೆ ಚಟ್ನಿ ತುಂಬ ದಿವಸನೇ ಚೆನ್ನಾಗಿ ಬರುತ್ತೆ, ಹಾಗೆ ಇರುತ್ತೆ. ಇದು ರೈಸು, ಚಪಾತಿ, ಇಡ್ಲಿ, ದೋಸೆ, ಪೂರಿಗೂ ಹಾಗೂ ರೋಟಿಗೂ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದರ ಜೊತೆ ತುಪ್ಪ ಅಥವಾ ಎಣ್ಣೆ ಮಿಕ್ಸ್ ಮಾಡಿ ಹಾಕಿಕೊಂಡು ತಿಂದರೆ ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚಟ್ನಿ ಹಣ್ಣಗಾಯಿ ಮೆಣಸಿನ್ಕಾಯಿ ಚಟ್ನಿ ರೆಡಿಯಾಗಿದೆ. ಇದನ್ನು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಹಾಗೆ ಇಟ್ಟರೆ ಒಂದು ವರ್ಷದವರೆಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀರು ನೀರು ಮುಟ್ಟಿಸಬಾರದು, ನೀರು ಮುಟ್ಟಿಸಿದರೆ ಕೆಟ್ಟೋಗುತ್ತೆ. ನೋಡಿ, ಈ ಥರದಲ್ಲಿ ಒಂದು ಬಾಟಲಲ್ಲಿ ಹಾಕಿ ಎತ್ತಿಟ್ಟುಕೊಳ್ಳಬಹುದು. ಈ ಚಟ್ನಿಯನ್ನು ಯೂಸ್ ಮಾಡಬೇಕಾದ್ರೆ ಸ್ಪೂನು ಡ್ರೈ ಆಗಿರಬೇಕು ಫ್ರೆಂಡ್ಸ್. ಇದನ್ನು ಯಾವ ರೀತಿ ತಿನ್ನಬೇಕಾದರೆ ನೋಡಿ, ಈ ಥರದಲ್ಲಿ ಚಪಾತಿಗೆ ಒಂದು ಟೇಬಲ್ ಸ್ಪೂನ್ ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಟ್ನಿಯನ್ನು ಹಾಕಿಕೊಳ್ಳಿ. ನಿಮಗೆ ಬೇಕನ್ಸಿದರೆ ತುಪ್ಪ ಕೂಡ ಹಾಕಿಕೊಳ್ಳಬಹುದು ಅಥವಾ ಎಣ್ಣೆ ಕೂಡ ಹಾಕಿಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹೀಗೆ ನನ್ನ ಚಾನಲ್ಲಿಗೆ ಸಪೋರ್ಟ್ ಮಾಡಿ friends. Thank you to all friends.